ಯಾದಗಿರಿ ಜಿಲ್ಲೆಯ ಫಲಾನುಭವಿಗಳಿಗೆ ಒಂದು ಸಿಹಿ ಸುದ್ದಿ. ಉಪನಿರ್ದೇಶಕರು, ಗ್ರಾಮೀಣ ಕೈಗಾರಿಕೆ ಕಚೇರಿ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಜಿಲ್ಲಾಡಳಿತ ಸಂಕೀರ್ಣ, ಸಿ ಬ್ಲಾಕ್, ಕೊಠಡಿ ಸಂಖ್ಯೆ C5, ಎರಡನೇ ಮಹಡಿ, ಚಿತ್ತಾಪುರ್ ರೋಡ್, ಯಾದಗಿರಿ. ಇಲ್ಲಿ ಒಂದು ಗ್ರಾಮೀಣ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಿಂದ ಒಂದು ಪತ್ರಿಕಾ ಪ್ರಕಟಣೆ ಆಗೈತಿ. ಏನಪ್ಪ ಅಂತಂದರೆ, ಜಿಲ್ಲಾ ಉದ್ಯಮಿ ಕೇಂದ್ರದ ಯೋಜನೆಯಡಿಯಲ್ಲಿ ಗ್ರಾಮೀಣ ಭಾಗದ ಮಹಿಳೆಯರಿಗೆ ಹೊಲಿಗೆ ಯಂತ್ರ, ವೃತ್ತಿ ಫಲ ಕುಶಲಕರ್ಮಿಗಳಿಗೆ, ಅಂದರೆ ಅವರು ಬಿಟ್ಟು ಗೌಂಡಿ ಕಸಬುದಾರರು ಅಥವಾ ಇನ್ನಿತರ ಕಸಬುದಾರರು ಮಾಡೋರಿಗೆ, ಅವರಿಗೆ ಸುಧಾರಿತ ಯಂತ್ರಗಳನ್ನು, ಫಾರ್ ಎಕ್ಸಾಂಪಲ್ ದೋಬಿ ಮಾಡ್ತಿದ್ರಪ್ಪ ಅಂದ್ರೆ ಅವರಿಗೆ ವಾಷಿಂಗ್ ಮಿಷಿನ್ ಇರ್ಬೋದು, ಅಥವಾ ಗೌಂಡಿ ಕೆಲಸ ಮಾಡ್ತಿದ್ರಂದ್ರೆ ಸುಧಾರಿತ ಯಂತ್ರಗಳನ್ನು ಕೊಡ್ತಕ್ಕಂತಹ ಒಂದು ಯೋಜನೆ ಇದಾಗಿದೆ. ಇದಕ್ಕೆ ನೀವು ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಬೇಕು. ಅರ್ಜಿ ಸಲ್ಲಿಸಲು ಪ್ರಾರಂಭವಾಗಿರ್ತಕ್ಕಂಥ ದಿನಾಂಕ 29-11-2024ರಿಂದ 28-12-2024ರವರೆಗೆ ಅವಕಾಶ ಇದೆ. ಇದನ್ನು ನೀವು ಜಿಲ್ಲಾ ಪಂಚಾಯಿತಿ ಯಾದಗಿರಿ karnataka.gov.in website ಮುಖಾಂತರ ಅಥವಾ yadgir.nic.in ಮೂಲಕ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ 08473253791 ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೋಬೋದು. ಅರ್ಜಿ ಸಲ್ಲಿಸಲು ಬೇಕಾಗಿರ್ತಕ್ಕಂಥ ದಾಖಲೆಗಳು: ಒಂದು ಜನ್ಮ ದಿನಾಂಕವನ್ನು ನಮೂದಿಸಿರುವ ದಾಖಲೆ, SSLC ಅಂಕಪಟ್ಟಿ ಇರ್ಬೋದು, ವರ್ಗಾವಣೆ ಪ್ರಮಾಣ ಪತ್ರ ಇರ್ಬೋದು. ಶೈಕ್ಷಣಿಕ ಅರ್ಹತೆ, ಅದೇ TC ಇರ್ಬೋದು ಅಥವಾ ಅಂಕಪಟ್ಟಿ ಇರ್ಬೋದು. ಜಾತಿ ಪ್ರಮಾಣ ಪತ್ರ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಅಲ್ಪಸಂಖ್ಯಾತ ಅವರಿಗೆ ಮಾತ್ರ ಇದು ಜಾತಿ ಪ್ರಮಾಣ ಪತ್ರ, ಉಳ್ಕೋದವ್ರಿಗೆ ಅವಶ್ಯಕತೆ ಇಲ್ಲ. ಆದಾಯ ದೃಢೀಕರಣ ಪತ್ರ, ಚಾಲ್ತಿಯಲ್ಲಿರುವ ಪಡಿತರ ಚೀಟಿ, ಪಾಸ್ಪೋರ್ಟ್ ಗಾತ್ರದ ಭಾವಚಿತ್ರ, ವೃತ್ತಿ ಪ್ರಮಾಣ ಪತ್ರ ಅಂದರೆ ಉದ್ಯೋಗ ಪ್ರಮಾಣ ಪತ್ರ, ನಿಮ್ಮ ಗ್ರಾಮ ಪಂಚಾಯತಿಯಿಂದ ಸಹಿ ಮಾಡಿಸ್ಕೊಂಡು ಒಂದು ಉದ್ಯೋಗ ಪ್ರಮಾಣ ಪತ್ರ ಫಾರ್ಮ್ ಜೆರಾಕ್ಸ್ ಅಂದರೆ ಒಂದು ಫಾರ್ಮ್ ಸಿಗುತ್ತೆ, ಅದು ತೊಗೊಂಡು PDO ಕಡೆಯಿಂದ ಸಹಿ ಮಾಡಿಸ್ಕೊಂಡ್ಬರ್ಬೋದು. 20 ರೂಪಾಯಿ ಈ ಸ್ಟ್ಯಾಂಪ್ನಲ್ಲಿ ನಿಗದಿತ ನಮೂನೆಯಲ್ಲಿ ಮುಚ್ಚಳಿಕೆ ಪತ್ರ ಕೊಡಬೇಕು. ಹೊಲಿಗೆ ತರಬೇತಿ ಪ್ರಮಾಣ ಪತ್ರ ಅಂದರೆ ನೀವು ಇಲ್ಲಿ ತರಬೇತಿ ತೊಗೊಂಡು ಅದನ್ನೇ PDO ಕೊಡ್ತಾರೆ ಅದನ್ನೇ. ವಿಕಲಚೇತನ ಅಂದರೆ ನೀವು ಅಂಗವಿಕಲರಿದ್ರೆ, ವಿಕಲಚೇತನರಾಗಿದ್ದಲ್ಲಿ ಮಾತ್ರ, ಅಂಗವಿಕಲರಿದ್ದರೆ ಮಾತ್ರ ನಡೀತೈತಿ, ಇಲ್ಲಿಕಂದ್ರೆ ಅಂಗ ಹೋದ್ರೂ ನಡೆಯುತ್ತೆ. ಇವುಗಳನ್ನೆಲ್ಲವನ್ನು ತಗೊಂಡು ನೀವು ಅರ್ಜಿ ಸಲ್ಲಿಸಬೇಕು. ಈ ಇಲಾಖೆ ಹೊಲಿಗೆ ಯಂತ್ರ, ಗೌಂಡಿ ಸಲಕರಣೆ ಪಡೆದು ಈ ಮೊದಲು ನೀವೇನಾದರೂ ಈ ಒಂದು ಸ್ಕೀಮ್ ಒಳಗೆ ನೀವೇನಾದ್ರು ತೊಗೊಂಡಿದ್ರಂದ್ರೆ ಈ ಒಂದು ಯೋಜನೆಗೆ ನೀವು ಅರ್ಹರಾಗಿರಲ್ಲ, ಅರ್ಜಿ ಹಾಕಕ್ಕೆ ಹೋಗ್ಬೇಡ್ರಿ. ಹೀಗೆ ಇವೆಲ್ಲವನ್ನು ತಗೊಂಡು ನೀವು ಅರ್ಜಿ ಸಲ್ಲಿಸ್ರಿ. 38 ವರ್ಷ ಜನರಲ್ನವ್ರಿಗೆ, SC, ST ಮತ್ತು ಪ್ರವರ್ಗ ಒಂದರಿಗೆ 40 ವರ್ಷ ಐತಿ. 18 ವರ್ಷ ಮೇಲೆ ಇರಬೇಕು, 40 ವರ್ಷದ ಒಳಗಿರ್ಬೇಕು. ಇವನ್ನೆಲ್ಲ ತೊಗೊಂಡು 2024-25 ಸಾಲಿನ ಗ್ರಾಮೀಣ ಕುಶಲಕರ್ಮಿಗಳಿಗೆ ವಿವಿಧ ಸೌಲಭ್ಯ ಪಡೆಯಲು ಅರ್ಜಿ ಆಹ್ವಾನಿಸಿರ್ತಕ್ಕಂಥ ವೆಬ್ಸೈಟಿಗೆ ಹೋಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸ್ರಿ. ಈ ಅರ್ಜಿ ಸಲ್ಲಿಸಿರ್ತಕ್ಕಂಥ ಎಲ್ಲ ಅಂಶಗಳನ್ನು ನೋಡಿ ಕೊನೆಗೆ ಲಾಟ್ರಿ ಮುಖಾಂತರ ನಿಮ್ಮನ್ನು ಆರಿಸಿ, ನಿಮ್ಗೆ ಸೆಲೆಕ್ಟ್ ಆದಲ್ಲಿ, ನೀವು ಆಯ್ಕೆ ಆದಲ್ಲಿ ನಿಮ್ಗೆ ಏನು ಮಾಡ್ತಾರೆ, ಈ ಎಲ್ಲ ಯಂತ್ರಗಳನ್ನು ವಿತರಣೆ ಮಾಡ್ತಾರೆ.